ತಗ್ಗಿ ಬಾಗಿ ಇದನ್ನೆಲ್ಲ ನಡೆಯುವಂಥದ್ದು ಕಲಿಸ್ಬೇಕಾದ್ರ ಮೊದಲು ಮನ್ಯಾಗ ನಾ ಬೇಕ, ಮೊದಲು ತಾಯಿ ಬೇಕ.
ಹಾ. ತಾಯಿ ಬೇಕ, ಹಾ.
ಮನಿ ಒಳಗೆ ಮನಿ ಸಾಲಿ ಸುದ್ದಿತ್ತಂದ್ರ ಮ ನೋಡು, ಮನಿ ಒಳಗೆ ತಾಯಿ ಇದ್ದಳಂದ್ರ ಮನಿ ಸಾಲಿ ತಾನ ಸುದ್ದಿರ್ತತಿ.
ಹಾ. ಇರ್ತೈತಿ.
ಮನಿ ಸಾಲಿ ಸುದ್ದಿರ್ಬೇಕಾದ್ರ ಮೊದಲು ಮನ್ಯಾಗ ಹೆಣ್ಣು ಬೇಕ.
ಹೌದು.
ಬರೇ ಅಪ್ಪ ಅಟ್ಟ ಇದ್ರ ಕೆಲಸ ಆಗಂಗಿಲ್ರಿ.
ಹಾ ಹಾ.
ಮೊದಲು ನಾ, ಹಿಂದಾಗಡೆ ನೀ.
ಹಾ. ನೀ.
ಇವತ್ತು ಅಪ್ಪನ ಬೆಳೆಸಲಕ್ಕ ಬಂದಿ ಲಕ್ಷ್ಮಣ, ನನ್ನ ಬಿಟ್ಟು ಏನ್ರಿ ನಿಮ್ಮ ಅಪ್ಪ ಮಾಡಿದ್ದಂದ್ರ ಸೃಷ್ಟಿ ತಯಾರು ಮಾಡ್ಬೇಕಾದ್ರೆ ಏನ್ ನನ್ನ ಸಹಾಯ ತಗೊಂಡು ಮಾಡ್ಯಾನೋ, ಏನ್ ನನ್ನ ಸಹಾಯ ಬಿಟ್ಟು ಮಾಡ್ಯಾನೋ?
ಬಂದಾನ. ಬಿಟ್ಟು ಮಾಡ್ಲಾಕ ಯಾವಾಗೂ ಬರಂಗಿಲ್ಲ ಅದು.
ಬಿಟ್ಟು ಮಾಡ್ಲಕ್ಕ ಬರಂಗಿಲ್ಲತ್ತೀರಿ.
ಹ್ಞೂ.
ಸುಮ್ಮ ಒಪ್ಕೋ ಅಂತ ನಾನು ನಿನ್ನ ಸಹಾಯ ತಗೊಂಡು ಮಾಡೀನಿ ನಂಗೆ.
ಹಾ ಹಾ.
ಸುಮ್ಮ ಕಚ್ಚಾಡೋದ್ರೊಳಗೆ ಏನದ ರೀ?
ಹಾ ಹಾ.
ಯಾಕಂದ್ರ ನೋಡು, ಏ ಸಣ್ಣ ದೊಡ್ಡವರನ್ನ ಅರಿಯದೆ, ಏ ಭಾವದಲ್ಲಿ ಬದಲಾಗಿ ಹೊದಲ ಬಿದ್ದಾರ, ಹಾಳಾಗಿ ಹೋಗ್ತಾರ ಉಳಿಯ, ಏನು ತಿಳಿಯದೆ ಮುಂದ ಹೊಳೆಯ.
ಸಣ್ಣದೊಡವರನ ಹರಿಯದೆ ಏ ಹಾಳಾಗಿ ಹೋಗದರ ಉಳಿಯದೆ ಏನ ತಿಳಿಯದೆ ಮುಂದ ಹೊಳೆಯದೆ ಗೆಯಾಗ ಹಾಗೆ ಹಾಗೆ.
ಏ ಭಾವದಲ್ಲಿ ಬದಲಾಗಿ ಹೊದಲ ಬಿದ್ದಾರ, ಹಾಳಾಗಿ ಹೋಗ್ತಾರ ಉಳಿಯ, ಏನು ತಿಳಿಯದೆ ಮುಂದ ಹೊಳೆಯ.
ಏ ಹಾಳಾಗಿ ಹೋಗದರ ಉಳಿಯದೆ ಏನ ತಿಳಿಯದೆ ಮುಂದ ಹೊಳೆಯದೆ ಗೆಯಾಗ ಹಾಗೆ ಹಾಗೆ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಮತ್ತೊಮ್ಮೆ.
ಮತ್ತೊಮ್ಮೆ ಸಿಗುವುದಿಲ್ಲ ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದೇ, ಮತ್ತೊಮ್ಮೆ ಸಿಗುವುದಿಲ್ಲ,
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ.
ಮತ್ತೊಮ್ಮೆ ಸಿಗುವುದಿಲ್ಲ.
ಏ ಫಾಯ್ದೆ ಮಾಡಿ ಕೊರೋ ಮರೆಯದೆ, ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ಸಿಗಬಹುದೇ?
ಹೊಡೆ ಮರ್ಯಾದೆ. ಏ ಬೇಗನೆ ಮಗಗೆ ಜಗಭವದೆ ಗೆಯಾಗ ಹಾಗೆ ಹಾಗೆ.
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ಸಿಗಬಹುದೇ?
ಏ ಬೇಗನೆ ಮಗಗೆ ಜಗಭವದೆ ಗೆಯಾಗ ಹಾಗೆ ಹಾಗೆ.
ಸತಿಪತಿ ಕೂಡಿಕೊಂಡ ಸಂಸಾರ ಮಾಡಿ ಏ ಪಡದಿರಬೇಕು ಜನ್ಮದ ಪಾಯ್ದೆ.
ಜಗ ಜನ್ಮದ ಪಾಯದೆ.
ಏ ಖರೆ ನಾಣ್ಯ ದೌಡ ಗಳಸಿ ಗಂಟ ಕಟ್ರಿ ಸನಿಯಾಕ ನಮ್ಮ ವಾಯ್ದೆ.
ಏ ಸನಿಯಕ ಬಂದವನೆ ಮವಾಯದೆ ಗೆಯಾಗ ಹಾಗೆ
ಏ ಖರೆ ನಾಣ್ಯ ದೌಡ ಗಳಸಿ ಗಂಟ ಕೊಟ್ರಿ ಸೊನಿಯಾಕ ನಿಮವಾದೆ.
ಏ ಸರಿಯಕ ಬಂದವ ನಿಮ್ಮ ವಾಯದೆ ಗೆಯಾಗ ಹಾಗೆ ಗೆಯ.
ಮೇಸ್ಲ ಮಾಡಿ ಮಾಡಿ ಕೋರಿ ನಮ್ಮ ತಾಯಿ
ನಮ್ಮ ತಾಯಿ ಮೇಲಾಕ್ಷಿ ಮೇಲಾಕ್ಷಿ ತಾಯಿ ಮೇಲಾಕ್ಷಿ
ನಮ್ಮ ತಾಯಿ ಆಕಿನೇ ಚಾಣಾಕ್ಷಿಯ.
ಅನಗೆ ಗೆಯಾಗ ಹಾಗೆ ಗೆಯ.
ಪ್ರಾಣ ಪಂಜರದಲ್ಲಿ ಒಂದ ಜೀವ ಸಲ
ದೇವ ಸಲವಿದಂತ ಪಕ್ಷಿ ಕೆಳ ಪಕ್ಷಿ ಸಲವಿದಂತ ಪಕ್ಷಿಯ
ಮಾಲಕ್ತಿ ಆಕಿನೇ ಪಾಲಕ್ಷಿಯ.
ಆಲಗೆ ಆಗೆ ಆಗ ಆಗೆ ಆಗೆ.
ನಾನು ನೀನು ಎಂಬ ಮಾತು ಕಾಲ
ಮಾತ ಕಾಲೆ
ವಿಷ ಪದ್ರಲ್ಲಿ ಕಟ್ಟಿಕೊಳ್ಳಬಾರದು.
ಹೊರಬರದು ಮನೆಯಲ್ಲಿ ಹೊರದ ಮರದ ಏ ಹೊರಗ ಹೊರಗರ ಎಲ್ಲ ಜಗಬವದು ಜಯ ಹಾಗೆ ಹಾಗೆ.
ಹ್ಮ್ ಮತ್ತೇನು ಹೇಳ್ಯಾರಪ್ಪ?
ಹೇಳಲ್ವಾ?
ಹೇಳತ್ಯಾರಂದ್ರ ನಿನ್ನ ಆದಿಶಕ್ತಿ ಎಲ್ಲರಿಗಿದ್ದಳಂದ್ರ ಆಕಿ ಖೂನಾ ಕೊಡ್ರಿ.
ಹಾ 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 ನಿರಾಕಾರ ಹಿಡ್ಕೊಂಡ್ ಬರ್ಬೇಕತ್ತ.
ಹ್ಞೂ, ನಿರಾಕಾರ ಹಿಡ್ಕೊಂಡು ಬರ್ಬೇಕತ್ತದ. ನಿರಾಕಾರ ಅಂದ್ರೆ ಏನು ಅನ್ನೋದ ನಿನಗಲ್ಲಿ ನಿಮ್ಮ ಮುತ್ಯಾಗ ತಿಳಿದಿಲ್ಲಿನ.
ಹಾ
ನೀರಂದ್ರೆ ಏನ, ಆಕಾರ ಅಂದ್ರೆ ಏನ, ಎದರಿಂದ ತಯಾರಾತು?
ಹೆಂಗ ತಯಾರಾತ?
ಸುಮ್ಮಪ್ಪ ಎಲ್ಲೂ ಇಲ್ಲದ ನಾಳೆಗೆ ನಿರಾಕಾರ ದಗದ ಬ್ಯಾರೆ ಐತೋ ಲಕ್ಷ್ಮಣ.
ನಿರಾಕಾರ ಹೆಂಗ?
ಆಧ್ಯಾತ್ಮಿಕ ಬ್ಯಾರೆ ಹೇಳ್ತೈತಿ, ಇನ್ನು ನೀರ ನಿರಾಕಾರ.
ಹಾ ನಿರಾಕಾರ.
ನಾನು ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ
ನಮ್ಮ ಆದಿಶಕ್ತಿ ಅವತಾರ ಏನಿತ್ತು, ತಳದಾಗ ಆಕಿಗೆ ಹೆಸರು ಏನಿತ್ತು, ಆಕಿ ಎಲ್ಲಿದ್ದಳು, ಯಾವ ಆಕಾರದಾಗಿದ್ದಳು?
ಹೌದು. ಹಾ
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟು ದಿಕ್ಕು ಪಾಲಕರು ಇದ್ದಿದ್ದಿಲ್ಲ.
ಏನೇನು ಇಲ್ಲದಾಗ
ಪ್ರಥಮದೊಳಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಹಾ
ಆ ಕತ್ತಲಿ ಅಂದ್ರನ ಹೆಣ್ಣೈತಿ.
ಕತ್ತಲಂದ್ರೆ ಹೆಣ್ಣೈತಿ.
ಕತ್ತಲಿ ಅಂದ್ರೆ ಹೆಣ್ಣ.
ಹಾ ಏನತ್ತ?
ನೀವೊಂದು ಮಾತು ಹೇಳಿದಿ ನನಗ, ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ ಹಾ
ಸ್ವಯಂ ಜ್ಯೋತಿ ಅಂದ್ರೆ ಇದ್ರ ಅರ್ಥ ಏನು?
ಏನು?
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಬೆಳಕ.
ಬೆಳಕ ಯಾವಾಗ ಕಾಣ್ತೈತಿ?
ಹಾ
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟತೈತಿ, ಬೆಳಕಿನ ಹೊಟ್ಟಿಲೆ ಕತ್ಲಿ ಹುಟ್ಟಂಗಿಲ್ಲ.
ಹಾ ಕತ್ತಲಿದ್ರ ಬೆಳಕು ಕಾಣೋದು.
ಕತ್ತಲಿದ್ರನ ಬೆಳಕ ಕಾಣೋದು.
ಹೌದು.
ಹಂಗ ನಿಮ್ಮ ಅಪ್ಪನ ತಳ ತೋರಿಸ್ಬಿಟ್ಟದ ನನ್ನ ಕತ್ಲಿ. ಮೊದಲ ಕತ್ಲಿ ಅಂದ್ರೆ ಹೆಣ್ಣ.
ಹೆಣ್ಣ.
ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿ. ಅದಕ್ಕೆ ಕೊರಳಿಯವ್ರೊಂದು ಮಾತು ಹೇಳ್ಯಾರಿ,
ಏನ್ ಹೇಳ್ತಾರು?
ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ, ಹುಡುಗ ನನಗ ನೀನು ಗಂಡೇನೋ, ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹಾ ನೀನು ಗಂಡೇನು, ಹೌದು.
ಈ ಕಡೆ ಅಲ್ಲಿ ಕಡೆ ಬಂದಿ ನೀನು.
ಅಲ್ಲಿ ಕಡೆ ಬಂದಾವ.
ಪ್ರಥಮದೊಳಗ ಕತ್ತಲಿ. ಮತ್ತೆ ಇನ್ನೊಂದು ಮಾತು ಹೇಳ್ಯಾನ್ರಿ,
ಏನ್ ಹೇಳ್ತಾರ?
ನಿಮ್ಮ ತಾಯಿದಿಂದ ಏನೇನೋ ಆಗಿಲ್ಲತ್ತ, ಪ್ರಥಮದೊಳಗೆ ಎಲ್ಲ ಅಪ್ಪನ ಹುಟ್ಸ್ಯಾನತ್ರಿ.
ಹಾ ಹಾ
ನಿನಗೊಂದು ಮಾತು ಹೇಳ್ತಾನೆ ಕೇಳು. ತಳದಾಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹೌದು.
ಕದ್ರು, ವಿನತೆ, ದಿತಿ, ಅದಿತಿ, ಹಿಂಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹೌದು. ಇದ್ರು.
ಮೂವತ್ತ ಮೂರು ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಹೆಣ್ಣ.
ಅರವತ್ತಾರು ಕೋಟಿ ದೈತ್ಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಹೆಣ್ಣಿನಿಂದ.
ವರುಣ ದೇವ ಗರುಡ ದೇವಗ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಖರೆ ಐತಿ.
ಕಾಳಿಂಗ ಸರ್ಪ ಹಿಡ್ಕೊಂಡು ಆದಿಶೇಷನ ತಕ್ಕ ವಿಸಜಂತುಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಎಲ್ಲ ಹೆಣ್ಣ.
ದಿತಿ ಹೊಟ್ಟಿಲೆ ದೇವತೆಯರು ಹುಟ್ರು, ಅದಿತಿ ಹೊಟ್ಟಿಲೆ ದೈತ್ರು ಹುಟ್ರು, ವಿನತೆ ಹೊಟ್ಟಿಲೆ ವರುಣದೇವ ಗರುಡ ದೇವ ಹೊಟ್ರು ಹುಟ್ರು.
ಹಾ. ಹಾ. ಹಾ.
ಕದುರ್ನ ಹೊಟ್ಟಿಲೆ ಆದಿಶೇಷನ್ ಹಿಡ್ಕೊಂಡು ಕಾಳಿಂಗ ಸರ್ಪ ತಕ್ಕ ಜನ್ಮ ತಾಳಿತು.
ವಿಸರ್ಜಂತು.
ಕಲ್ಲಾಗ್ಲಿ ಮುಳ್ಳಾಗ್ಲಿ ಗಿಡ ಆಗ್ಲಿ ಗಂಟೆ ಆಗ್ಲಿ ಇತ್ತಕ್ಕೆಲ್ಲ ಜನ್ಮ ಕೊಟ್ಟದ ನನ್ನ ಹೆಣ್ಣೈತಿ.
ಹೆಣ್ಣೈತಿ.
ಮ ಎಲ್ಲ ಹೆಣ್ಣು ಜನ್ಮ ಕೊಟ್ಟತಿ ಅಂದ್ರೆ ನಿಮ್ಮ ಅಪ್ಪ ಏನು ಮಾಡ್ತಿದ್ದ ಅವಾಗಲಿ?
ಇವ್ಯಾನ್ ಮಾಡ್ತಾನ?
ಇವ್ ಹೋಗಿದ್ರಿ ಸುಗ್ಗ್ಯಾಕ ಕಬ್ಬ ಕಡ್ಲ್ಯಾಕ.
ಕಬ ಕಡ್ಲಕ್ ಹೋಗು ಮ್ಯಾಳನ ಐತಿ ಅದ.
ಎಲ್ಲಿ ಅದ ನಿಮ್ಮ ಅಪ್ಪ?
ಹಾ.
ಹೇಳವನು ತಳ. ಮತ್ತು ಪ್ರಥಮದೊಳಗ ನನ್ನ ಆದಿಶಕ್ತಿಗೆ ಪ್ರಕೃತಾದೇವಿ ಅಂತ ಹೇಳಿ ನಾಮ ಬಂದೈತಿ.
ಹಾ. ಹೌದು.
ಆದಿಶಕ್ತಿಗೆ ಪ್ರಥಮದೊಳಗ ಪ್ರಕೃತಾದೇವಿ ಅಂತ ಹೇಳಿ ನಾಮ ಬಂದೈತಿ.
ಹಾ.
ಯಾಕಂದ್ರ ಸುಂಬ ನಿಶುಂಬ್ರನ್ ಹೊಡೆದಕಿನೂ ಆಕಿನ, ಸುಂಬ ನಿಶುಂಬ್ರನ್ ಹೊಡೆದ ಶಾಂಭವಿ ಅಂತ ನಾಮ ಪಡೆದಕಿನೂ ಆಕಿನ, ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದಕಿನೂ ಆಕಿನ, ಚಂಡಮುಂಡ ದೈತ್ಯನ ಹೊಡೆದ ಚಾಮುಂಡಿ ಆದಕಿನೂ ಆಕಿನ, ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಕಿನೂ ಆಕಿನ.
ಯಾಕ? ಆಕಿನ. ಹಾ. ಆಕಿನ. ಹೌದು. ಎಲ್ಲ ಹಾಕಿದ.
ನಾನಾ ಥರ ರೂಪ ತಾಳಿ ನಾನಾ ಥರ ದೈತ್ಯರನ್ನ ಹೊಡೆದಾಳ ನನ್ನ ತಾಯಿ ಆದಿಶಕ್ತಿ.
ಹಾ.
ಇವೆಲ್ಲ ನಾನು ಒಂದು ಆಧಾರ ಹಿಡ್ಕೊಂಡು ನಾ ಬಂದನೆ.
ಬಂದದಿ.
ಹಾ, ಈಗ ನಿಮಗೊಂದು ಮಾತು ಒಂದು ಎದ್ರಪ್ಲೆ ಹೇಳ್ಯಾರಿ ಅವರು.
ಹಾ. ಏನ್ ಹೇಳ್ತಾರೆ?
ಆದಿ ನಂದಿ ಬಸವ ಸದಾ ನಿನ್ನ ಸೇವ, ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ, ಬ್ರಹ್ಮ ವ ಅಂದ್ರ ವಾಸುದೇವ.
ಹಾ. ಹಾ. ಓ ಅಂದ್ರ ವಾಸುದೇವ. ಹಾ ಹಾ.
ನಿನ್ನ ವಾಸುದೇವ, ನಿನ್ನ ಬ್ರಹ್ಮದೇವ, ನಿನ್ನ ಸದಾಶಿವ, ಇವ್ರು ಎಲ್ಲರಿಗಿನೂ ತಮ್ಮ ಪಡಿಕೆ ಪಡಿಕಿಲ್ಲದ ಮುಂದಾಗಿಲ್ಲ ಇವ್ರ ಅಪ್ಪಗಳು ದಗದ ಸುದ್ದ.
ಹಾ. ಹಾ, ಏನ್ ಮಾಡ್ಯಾರ? ಹೆಂಗ?
ಈಗ ವರ್ಷಕ್ಕೊಮ್ಮೆ ಬಬಲಾದಿ ಒಳಗೆ ಸ ಅಂದ್ರ ಸದಾಶಿವ ಮುತ್ಯನ ಸುದ್ದಿ ಹೇಳಿದಿ ದೊಡ್ಡ ಮಂದಿ.
ಸ ಸದಾಶಿವಮೂರ್ತಿ ಅಂದ. ಹಾ.
ವರ್ಷಕ್ಕೊಮ್ಮೆ ಬಬಲಾದಿ ಒಳಗೆ ತೇರಿ ಎಳಿತೈತಿ. ಇಲ್ಲಿ ಎಷ್ಟೋ ಮಂದಿ ಬಬಲಾದಿ ಹೋಗಿರ್ಬೇಕ್ರಿ, ಹೋಗಿರ್ಬೇಕು, ಹೋಗಿ ಬಂದವರು ಇರಬೇಕು.
ಹಾ ಹಾ. ಇರ್ಬೇಕ.
ಹಾ, ವರ್ಷಕ್ಕೊಮ್ಮೆ ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರೆ ಹಂಗ ಎಳೆಯಂಗಿಲ್ಲ ಅದು ತೇರ.
ಹಾ. ಏನಾಗೈತಿ? ಹಾ.
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ ಚಂದ್ರತಾಯಿ ಸೀರೆ ಸುತ್ತಬೇಕು.
ಆಯ್ತು, ಮುಂದ್ ತೇರ್ ಹೋಗ್ತೈತಿ.
ಆಮ್ಯಾಗ ಕೀಲು ಡಿಲ್ಲ ಆದವ್ರು ಇವ್ರ ಅಪ್ಪನೂ ಜಂಗ್ ಬಿಟ್ಟು ನೋಡ್ರಿ ಸಣ್ಣ ಗಿಳಿಲಕ್ ಚಾಲೋ ಆತ.
ಹಾ ಹಾ ಹಾ.
ಯಾರಿಂದ?
ಯಾರಿಂದ?
ನನ್ನ ಚಂದ್ರವನ ಸೀರೆ ಮ್ಯಾಲ ಕಳಸಕ ಸುತ್ತಬೇಕ ಅಂದ್ರ ಮುಂದ ಸದಾಶಿವ ಮುತ್ಯನ ತೇರಿ ಎಳಿತದ.
ಹೌದ್. ಹಾ ಹಾ.
ಇನ್ನು ವಾಸುದೇವ ತೇಳಿ ಕೃಷ್ಣ ಪರಮಾತ್ಮಗ ವಾಸುದೇವ ಬತ್ತು ನಾನಾ ಥರ ನಾಮ ಬಂದಾವ.
ಹಾ. ಬಂದಾವ.
ಇವಂಗಾದ್ರೂ ಮಾಯಾ ಬೆನ್ನು ಬಿಟ್ಟಿಲ್ಲ.
ಹೆಂಗ?
ಇವಾದ್ರೂ ಪಡ್ಕಿ ಸುತ್ತಕೊಂಡು ಭಾಳ ಭಾಳ ಜಾಗನ್ಯಾಗ ಸುತ್ತಕೊಂಡ ನೀವ.
ಹಾ ಹಾ.
ಬರೇ ಸತ್ಯಭಾಮನ ಮನೆಗೆ ಬರ್ಬೇಕಾದ್ರೆ ಪಡ್ಕಿ ಸುತ್ತಕೊಂಡು ಕೊರವಂಜಾಗಿ ಬಂದರಿ ಎಲ್ಲಿ ಉಳ್ದತಿ ಗಣಮಗನ ಸುದ್ದಿ?
ಹಾ. ಹಾ ಹಾ.
ಈ ಸೀರ್ಯಾನ ಸೂರುಗಳ ಸುದ್ದಿ ಹೇಳ್ಬೇಡ ನನ್ನ ಮುಂದೆ, ಇವ್ರದ್ದು ಕೇಳಕ್ ನಾ ಬಂದಿಲ್ಲ.
ಹಾ ಹಾ. ದೇವ್ರಂದ್ರೆ ಹೆಂಗ?
ದೇವ್ರಂದ್ರ ದೊಡ್ಡ ಮಂದಿ.
ಹೆಂಗ?
ಹಾ, ದೇವ್ರಂದ್ರ ದೊಡ್ಡ ಅಂತ ಹೇಳ್ತಿ, ಯಾ ದೇವ್ರ ಸುದ್ದಿ ಹೇಳ್ತಿ ನೀನು?
ಹಾ. ಯಾ ದೇವ್ರದು?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರಾತ್ಯಪ್ಪ.
ಹಾ
ಈಗ ನೋಡ್ರಿ, ಹಾದಿ ಮ್ಯಾಗ ಒಂದು ಕಲ್ಲು ಬಿದ್ದದ.
ಬಿದ್ದದ.
ಆ ಬಿದ್ದಿರುವಂತ ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿ ಅಡ ಉದಕಡಿ ಹಚ್ಚಿದೆ ಅಂದ್ರ ದೇವ್ರು ತಯಾರಾತು.
ಆ ದೇವ್ರ ತಯಾರಾತ.
ಅದ ಕಲ್ಲು ಬ್ಯಾಡಾತಪ್ಪ ಅಂತಂದ್ರ ಹೋದ ಅಡವಿ ಒಳಗ ಒಗದಿವಂದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡಗಲ್ಲಾತು.
ಹ ಕಾಡ್ಗಲ್ಲಾತ.
ಅದ ಕಲ್ಲು ತಂದ ಭೂಮಿಯಾಗ ಹೋಗದಿವಂದ್ರ ಸೀಮಿಗಲ್ಲಾತು.
ಹಾ ಹಾ ಹಾ.
ಎಲ್ಲೈತಿ ದೇವ್ರ?
ಎಲ್ಲಿ ದೇವ್ರ?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರು ನನಗ ಬೇಕಾಗಿಲ್ಲ.
ಬ್ಯಾಡಿಲ್ಲ.
ನಿಮ್ಮ ದೇವ್ರಿದ್ದ ಮಾತು ಖರೆ ಆದ್ರೆ ದೇ ಅಂದ್ರ ಏನ, ವ ಅಂದ್ರ ಏನ, ರ ಅಂದ್ರ ಏನ,
ಹಾ. ಏನ
ಒಂದೊಂದಕ್ಕೆ ಒಂದೊಂದು ಅರ್ಥದಾವ.
ಹೆಂಗ?
ಗುರುನ ಬ್ಯಾರೆ, ಲಿಂಗ ಬ್ಯಾರೆ, ಪಾದ ಬ್ಯಾರೆ, ಪಾದದಕ್ಕ ಬ್ಯಾರೆ, ಪ್ರಸಾದ ಬ್ಯಾರೆ.
ಎಲ್ಲ ಬೇರೆ ಬೇರೆ ಐತೆ.
ತಿಳಿದ್ರ ವಿಷಯ ಬಿಡುಗಡೆ ಮಾಡೋದು.
ಹಾ.
ರಾಮಾಯಣ ಆಗಲಿ, ಆಧ್ಯಾತ್ಮಿಕ ಆಗಲಿ, ಪಂಚೀಕರಣಿ ಆಗಲಿ, ಮಹಾಭಾರತ ಆಗಲಿ, ಇಟ್ರೊಳಗ ವಿಷಯ ಬಡ್ದಾಡಿರ್ಬೇಕು.
ಹಾ. ಮಹಾಭಾರತ ಆಗಲಿ, ಹೌದು.
ಮಾದ್ಯಾಕ ಮಾ ಅವ ಅವನು ತಗದ್ ಬೇರೆ ಐತ್ರಿ ಲಕ್ಷ್ಮಣದ.
ಹೆಂಗ?
ಮಳಿ ಇಲ್ಲದ ಬಗರಿ ಆಡಿಸ್ಬೇಕಂತ ನಾವಿಂದು.
ಮಳಿಯದ ಬಗರಿ ಆಡ್ತದ ಕರೆ, ಒಂದ ಜಾಗದಾಗ ಆಡಂಗಿಲ್ಲ ಅದ, ಎಲ್ಲ ಕಡೆ ತಿರುಗಾಡಿ ಆಡ್ಲಾತ.
ಹಾ, ಗಟಾರ ಕೊಟ್ಟು ಬಿದ್ದು ಬಿದ್ದು ಬರ್ತದ. ಹಂಗ ಮಾಡ್ಲಕ್ ಹೋಗಬೇಡ್ರಿ ಗಂಡ ಹಾಡೋರು.
ಹಾ ಹಾ
ನಮಗತ್ಲೆ ಒಂದು ಆಧಾರ ಹಿಡ್ಕೊಂಡು ಬರ್ರಿ.
ಹಾ.
ಮತ್ತೆ ಇನ್ನು ಬಸವಣ್ಣಪ್ಪನ ಸುದ್ದಿ ಹೇಳಿದಿ.
ಹೇಳ್ಯಾರ.
ಬಸವಣ್ಣಪ್ಪನ ಸುದ್ದಿ ಹೇಳ್ತೀಯಪ್ಪ, ಇರ್ಲಿ.
ಹಾ
ಭಾಳ ಶಾನ್ಯಾದಿ ಕೈ ಕೊಟ್ಟು ಹಗ್ಗ ಕಟ್ಸ್ಕೊಂಡು ಹಗ್ಗ ಕಟ್ಸ್ಕೊಳ್ಳೋ ಚಟಾನ ಐತಿ ನಿಮ್ಮ ಗಂಡ ಹಾಡೋರಿಗೆ.
ಹಾ ಹಾ
ಯಾಕಂದ್ರೆ ಈಗ ಬಸವಣ್ಣಪ್ಪ ದೊಡ್ಡವ ಅಂದ್ ಯಾದಿ ನಂದಿ ಬಸವ, ಯಾ ಯಾವ ಬಸವಣ್ಣ ಸುದ್ದಿ ಹೇಳ್ತಿ?
ಹಾ. ಅದಿ ನಂದಿ ಬಸವ.
ಭಾಳ ಮಂದಿದಾರ ಬಸವಣ್ಣಪ್ಪಗಳು.
ಹಾ ಹಾ.
ಬ್ಯಾಳಿ ಬಸವಣ್ಣ, ಬ್ಯಾಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಕೆಳೆಗಾಮಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಉಣ್ಣಿ ಬಸವಣ್ಣ.
ಯಾಳಿ ಬಸವಣ್ಣ, ಹಾ. ಹಾ. ಕಡಪಟ್ಟಿ ಬಸವಣ್ಣ, ಏ
ಭೂಮಿ ತಲೆ ಮ್ಯಾಗ ಮಳಿ ಭಾಳ ಜೋರ ಆತಂದ್ರ ತಿರುಗತೈತಿ ನೋಡ್ರಿ ಗುಲಿ ಬಸವಣ್ಣ.
ಹಾ. ಗುಲ್ಲಿ ಬಸವಣ್ಣ.
ನೀ ಯಾವ ಬಸವಣ್ಣದ ಹೇಳ್ತೀವೋ? ಕಣದಾಳ ಬಸವಣ್ಣ.
ಇವು ಕಣದಾಳ ಬಸವಣ್ಣ.
ಹಂಗಿರಂಗಿಲ್ಲ. ಮತ್ತೇನೊಂದ್ರಿ, ಇನ್ನು ಬಸವಣ್ಣಪ್ಪನ ಸುದ್ದಿ ಹೇಳತ್ತಿ ಅಂದ್ರೆ ಪ್ರಥಮದೊಳಗ ಬಸವಣ್ಣಪ್ಪಗ ಏಳು ಕೋಡಿದ್ದು.
ಹಾ. ಹಾ. ಏಳು ಕೋಡದಾವ.
ಏಳು ಕೋಡಿನ ಬಸವಣ್ಣ ಆಗಿ ಹೋದ, ಮೂರು ಕೋಡಿನ ಬಸವಣ್ಣ ಆದ, ಸದ್ದಕ್ಕ ಎರಡ ಕೋಡಿನ ಬಸವಣ್ಣ ಉಳ್ದಾನ.
ಉಳ್ದು ಐದು ಎಲ್ಲಿ ಹೋದು?
ಈಗ ಸದ್ದ ಎರಡ ಕೋಡ್ದವ ಅಂದ್ರ ಇನ್ನು ಐದು ಕೋಡಿ ಎಲ್ಲಿ ಉಳ್ದಾವ? ಯಾರ ಮನ್ಯಾಗ ಉಳ್ದಾವ ಬಸವಣ್ಣಪ್ಪನ ಕೋಡ?
ಹಾ.
ಯಾನ ಒತ್ತಿ ಕೊಟ್ಟಾನೋ, ಯಾರು ಬಡದದ ಮುರಿದಾರೋ, ಏನ ನೀನಾಗೆ ಯಾರ ಮನ್ಯಾಗ ಇಟ್ಟು ಬಂದದ್ಯೋ, ಚಾರ್ಜ್ ಆಗಿ ಉಳ್ದಾವೋ, ಏನ ಸುಮ್ಮ ಹಂಗ ಎಲ್ಲರ ಬಿದ್ದಾವೋ?
ಹಾ. ಹಾ. ಏನ್ ಚಾರ್ಜ್ ಆಗಿ ಉಳ್ದಾವು? ಹಾ, ಹೇಳ್ತಾರೆ.
ಐದು ಕೋಡದ ಹೆಸರು ಏನು?
ಏನು ಎರಡು ಅದಾವ.
ಸದ್ದ ನೋಡ್ಲಕ್ಕ ಎಡ್ಡ ಅದಾವ. ಐದು ಕೋಡಿನ ನೀ ಹೇಳ, ಮೂರು ಕೋಡಿನ ಸುದ್ದಿ ನಾ ಹೇಳ್ತಾನ.
ಹಾ. ಹೌದು ಹೌದು, ನಡೀಲಿ.
ಹಾದಿಯೊಳಗೆ ಮೂರ ಹಾದಿಗಳು, ಏ ಶೋಧ ಮಾಡಿ ನೋಡಿ ಪಾರವೋದೆ,
ಶೋಧ ಮಾಡಿ ಕಡೆ ಕಡೆ ಓದೆ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಅವಂಗ ಭವಬಾಧೆ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಅವಂಗ ಭವಬಾಧೆಯ.
ಹಾಗೆ ಆಗ ಹಾಗೆ ಹಾಗೆ
ಶಾಂತಿ ಸರೋಹಿತ ಬುದ್ಧಿ ಗಾದೆ ಮಾ
ಹಾಗೆ
ಏ ರೀತಿ ನೀತಿಗೆ ವಶುಧಾದೆ.
ದೇವಸುಧಾದೆ ಹಾ
ಏ ಹಾದಿ ತಿಳಿಯದೆ ವಾದ ಹಾಕ
ಏ ಯಶೋದೋಯೆ ಅಮತಿರುವಾಗೆ ಹಾಗೆ ಆಗ ಹಾಗೆ ಹಾಗೆ
ಅವ ತಿರುವಾದೆ. ಏ ಹಾದಿ ತಿಳಿಯದೆ ವಾದ ಹಾಕ ವಿಶ್ವದ್ರೋಹಿ ಅವ ತಿರುವಾದೆ.
ಅಖಿಲವ ವಿಶ್ವದೋಯೆ ಅಮತಿರುವಾಗೆ ಹಾಗೆ ಆಗ ಹಾಗೆ ಹಾಗೆ
ಬಾಳ ಜನ್ಮದ ಪುಣ್ಯ ಬೇಕು
ಬೇಕ ಹೇಳಲ ತಿಳಿಯಲಕ ಇರಲ ತಿಳಿಯಲಕ
ಇದನ್ನೆಲ್ಲ ನಾವು ಅಳೆಯೋದಕ.
ಅಳೆಯೋದಕ ಹಾಗೆ ಆಗ ಹಾಗೆ ಹಾಗೆ
ತಿಳಿದಳೆದು ಒಳೆದು ಮನ
ಮಳೆಗೆ ತೊಳೆಯ ವಸಾಗ್ಯ ತೊಳೆಯ ವಸಾಗ್ಯ
ಹೊಳೆಯದರ ಸಮ ಬೇಕು ಮೋಕ್ಯ.
ಏಕಮೋಗ್ಯ ಹಾಗೆ ಆಗ ಹಾಗೆ ಹಾಗೆ
ಒಂದೇ ವಾಡಿ ಕವಿಗಳು ಆರಿಸಿ ನೋಡಿ ಅರ್ಥ ಮಾಡಿಕೊಂಡ್ರ ಬಲು ಸೌಖ್ಯ. ಕಂದ ರಾಜು ಕಾಸಿಮ ಅಂತ ಈ ಜನ್ಮ ವ್ಯರ್ಥ ನೀನು ಕಳಿಬಾರ.
ಮನೆಯಲ್ಲಿ ದೇವರೆದ್ದ ಮರದ ಏ ಹೊರಗ ಹೊರಗಿನ ಎಲೆ ಜಗ ಬಾಬದೋ ಗೆಯಾಗ ಹಾಗೆ ಹಾಗೆ.
ಮತ್ತೊಂದು ಮಾತು ಹೇಳ್ಯಾರಿ, ಬ ಅಂದ್ರ ಬ್ರಹ್ಮದೇವ.
ಹೇಳಲ್ವಾ?
ಹಾ
ಬ್ರಹ್ಮದೇವನ ಸುದ್ದಿ ಹೇಳ್ತಿ ಇರುವತ್ತೇಕೆಪ್ಪ.
ಹಾ
ಒಂದಾನೊಂದು ಟೈಮದೊಳಗ ಬ್ರಹ್ಮದೇವನ ಶಿರ ಹೊಡೆದಾರ ಒಬ್ರು.
ಏನಾಗಿತ್ತು? ಯಾರು ಹೊಡೆದ್ರು?
ಹೇಳ್ತಾನ್ರಿ ಅವ ಭಾಳ ಶಾನೆ ಅದಾನ.
ಹಾ ಹಾ
ಬ್ರಹ್ಮದೇವ ಭಾಳ ದೊಡ್ಡವ.
ಹಾ ಹಾ
ಇವ್ರ ಅಪ್ಪ ಅಪ್ಪಗಳಲ್ಲೇ ಸುದ್ದಿ ಇಲ್ರಿ ಯಾವಾರ.
ಹಾ ಹಾ
ಒಳಗ ಬಡದಾಡ್ಕಿಸಿಂದ ಒಬ್ಬೊಬ್ಬರು ರುಂಡ ಹೋಗ್ಯಾವ.
ಹೋಗ್ಯಾವ.
ಅದಕ್ಕೆ ಏನು ಹೇಳ್ತಾರಿ, ಬ್ರಹ್ಮದೇವನ ರುಂಡ ಹೊಡೆದವ್ರು ಯಾರ, ಆ ರುಂಡ ಏನಾಗಿ ಉಳ್ದದ?
ಏನ್ ಹೇಳ್ತಾರ? ಯಾರು ಹೊಡೆದಾರ? ಹಾ ಏನ್ ನಡೀಲಿ.
ಅದಕ್ಕೆ ಏನು ಕೇಳ್ತಾರ ನೋಡ್ರಿ ನಮ್ಮ ಕವಿಗಳ. ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾ ಏ ಭಾಗ್ಯ.
ಹಾಗೆ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಸಗುಣ ನಿರ್ಗುಣ ನೀನೆ ಸೌಭಾಗಿ, ಜನ್ಮಗಳದೆ ಜಲದೊಳಗೋ. ಸಗುಣ ನಿರ್ಗುಣ ನೀನೆ ಸೌಭಾಗ್ಯ, ಜನ್ಮಗಳದೆ ಜಲದೊಳಗೋ. ನಾಮಾಮೃತ ನಾಲಿಗೆ ನೋಡಿ ಸಣ್ಣ ಬಾಯಿಗೆ, ನಾಮಾಮೃತ ನಾಲಿಗೆ ನೋಡಿ ಸಣ್ಣ ಬಾಯಿಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ದೇವಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೀರ ಬರಿ. ತಾಯಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೀರ ಬರಿ. ಹಾರೆ ಹೋಯ್ತೋ ಬ್ರಹ್ಮನ ಡೋಗೆ, ಶಿರ ಸಿಕ್ಕಿಲ್ಯಾರ್ಯಾರಿಗೆ. ಹಾರೆ ಹೋಯ್ತೋ ಬ್ರಹ್ಮನ ಡೋಗೆ, ಶಿರ ಸಿಕ್ಕಿಲ್ಲ. ಏ
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಕೇಳ್ಯಾರ ನೋಡ್ರಿ ಕವಿಗಳು, ತಾಯಿ ಮಹಿಮ ತಿಳಿಯದ ಯಾರಿಗೆ, ತಿಳಿದು ತಿಳಿದು ಬಿದ್ದಿರೋ ಬರಿಗೆ, ಹಾರಿ ಹೋಗ್ಯದ್ರಿ ಬ್ರಹ್ಮನ ಡೋಗಿ.
ತಿಳಿಯದ ಯಾರಿಗೆ, ಹಾ ಶಿರಾ ಸಿಕ್ಕಿಲ್ಲ ಯಾರ್ಯಾರಿಗೆ.
ಯಾಕಂದ್ರ ಪ್ರಥಮದೊಳಗ ನಿನ್ನ ಬ್ರಹ್ಮದೇವಗ ಐದು ತಲೆ ಇದ್ದು, ಐದು ಮುಖದ ಬ್ರಹ್ಮ ಇದ್ದ, ಸೊಕ್ಕ ಬಂದಿತ್ತ ಮಗನಲ್ಲಿ.
ಹಾ ಐದು ಮುಖ, ಹೌದ್, ಸೊಕ್ಕ ಬಂತ.
ಪರಮಾತ್ಮಗ ಐದು ಮುಖ ಅದಾವು.
ಹಾ
ಅಂತ ಐದು ಮುಖ ಪಂಚಮುಖದ ಪರಮಾತ್ಮ ಪಾರ್ವತಿ ನಾಳ್ತಾನಂದ್ರ ನನಗೂ ಐದು ಮುಖ ಅದಾವ, ನಾ ಏನ ಕಮ್ಮಿ ಇದ್ದೀನಿ ನಂದ ಹೊಕ್ಕತ ನಾನೇ.
ಹಾ ಹಾ ಹಾ
ಈಗಾದ್ರೂ ಹಂಗೈತ್ರಿ ಇದು ನಾನೇ.
ಹೆಂಗ
ಇದು ಯಾವಾಗ ಬರ್ತತಿ ಯಾವಾಗ ಹೋಗ್ತತಿ ಹೇಳಕ್ಕ ಬರಂಗಿಲ್ಲ. ಇದು ನಡಬರ್ಕ ಬಂದು ನಡಬರ್ಕ ಹೋಗೋ ಚೀಸ.
ಹಾ ಹಾ ಹೆಂಗ
ಹೆಂಗ್ರಿಪ್ಪ? ಇಪ್ಪತ್ತು ವರ್ಷಕ್ಕೆ ನಾನೇ ಬರ್ತದ್ರಿ, ಎಪ್ಪತ್ತು ವರ್ಷಕ್ಕೆ ಹೊಂಟೆದ್ ಹೋಗ್ತೈತಿ.
ಬರ್ತೈತಿ, ಹೋಗ್ತೈತಿ.
ಯಾಕ ಈಗ ವಿಚಾರ ಮಾಡೋ ಮಾತೈತಿ ಸುಮ್ಮನ್ ದೃಷ್ಟಾಂತ.
ಯಾಕ ಹೆಂಗ?
ಇಪ್ಪತ್ತು ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ, ಅದ ಐವತ್ತು ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ.
ಹಾ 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 ಹಾ
ಅಯ್ಯ ಐವತ್ತು ವರ್ಷ ಇದ್ದವನ ಗಾಡಿ ಒಂದು ಲೈನ್ ಹಿಡಿದು ಹೋಗ್ತತಿ, ರೋಡ್ ಹಿಡದ.
ಹಾ ಹೌದು ಹೌದು.
ಇಪ್ಪತ್ತು ವರ್ಷ ಅವನ ಕೈಯನ ಗಾಡಿ ಹಂಗಿಲ್ರಿ.
ಹಂಗಿಲ್ಲ ಅದ.
ಮನಿಗೆ ಹೋಗ್ಬಿಡ್ದ ಮೂರು ಮಣತಾ ಮಣಿತೈತಿ, ತೆಳಗೊಮ್ಮೆ ಬೀಳ್ತೈತಿ, ಮ್ಯಾಗೊಮ್ಮೆ ಏಳ್ತೈತಿ.
ಅಯ್ಯ ದಾಡಿಗೆ ಹೋದ್ರೆ ಹೋತು ಹೋಗ್ಲಿಕ್ಕರ ಇಲ್ಲ.
ದಾಂಡಿಗೆ ಹೋದ್ರ ಹೋತಿರ್ಕ ನಡಬಾರ್ಕ ಗಪ್ಪ ಆದ್ರ ಆತು, ಬತ್ತ ನಾನೇ ಹಂಗ.
ಹಾ ಹಾ ಬಂದೈತೈತಿ. ಹಾ
ಅದಕ್ಕೆ ಹೇಳ್ತಾರೆ, ಇದು ಮಾನವ ಜನ್ಮಕ್ಕೆ ಬಂದೀವಿ ಹೆಂಗ?
ಹೆಂಗ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಹೊಳ್ಳಿ ಅರಿವಿನ ಜನ್ಮಕ್ಕೆ ಬಂದದ.
ಹಾ ಹಾ
ಇದು ಮಾನವ ಜನ್ಮ.
ಮಾನವ ಜನ್ಮ. ಹೌದು.
ಭಾಳ ರೊಕ್ಕ ಗಳಿಸಿದೀವಿ ಅಂದ್ರೆ ಬೆನ್ನತ್ತಿ ಬರಂಗಿಲ್ಲ, ಆಸ್ತಿ ಐತಿ ಅಂದ್ರೆ ಬರಂಗಿಲ್ಲ, ಜನ್ಮ ಕೊಟ್ಟ ಮಕ್ಕಳ ಸಹಿತ ಬೆನ್ನ ಹತ್ತಿ ಬರಂಗಿಲ್ಲ.
ಬರಂಗಿಲ್ಲ, ಬರಂಗಿಲ್ಲ, ಯಾರು ಬರಂಗಿಲ್ಲ.
ಏನು ಗಳಿಸ್ಬೇಕಾಗ್ಯದ, ಏನು ಬೆನ್ನ ಹತ್ತಿ ಬರ್ತದ್ರಿ?
ಹೌದು.
ಒಂದು ಹತ್ತು ಎಕರೆ ಹೊಲ ಐತಿ ಅಂದ್ರೆ ದೊಡ್ಡ ಸಾಹುಕಾರಿಕೆ ಅಲ್ಲ.
ಅಲ್ಲ,
ಒಂದು ಹತ್ತು ಲಾಖ ಬ್ಯಾಂಕಿಗೆ ಹೋಗದನಂದ್ರೆ ಸಾಹುಕಾರಿಕೆ ಅಲ್ಲ.
ಅದು ಅಲ್ಲ.
ಮೈ ಮೇಲೆ ಹತ್ತು ತೊಲಿ ಬಂಗಾರ ಹಾಕೊಂಡು ಕ್ಯಾಡಿಗೆ ಊರೆಲ್ಲ ಪೇರಿ ಹಾಕಿ ಬರ್ತಾನಂದ್ರೆ ಅದು ಸಾಹುಕಾರಿಕೆ ಅಲ್ಲ.
ಹಾ ಹಾ
ಶ್ರೀಮಂತಿಕೆ ಇರ್ಬೇಕು ಎಂಥದ?
ಎಂತಾದ?
ಕವಿಗಳು ಹೇಳ್ತಾರು, ಶ್ರೀಮಂತಿಕೆ ಬೇಕು ಮನುಷ್ಯನಲ್ಲಿ ಎಂಥದಪ್ಪ ಅಂದ್ರೆ, ಮನಿ ಮುಂದೆ ನನಗೆ ಹಸುವಾಗ್ಯಾವ್ಯವ, ಒಂದು ತುತ್ತ ಅನ್ನ ನೀಡತ್ ಯಾರ ಮನಿ ಮುಂದೆ ಭಿಕ್ಷುಕ ಬಂದಿರ್ತಾನಲ್ಲ, ಒಂದು ತುತ್ತ ಅನ್ನ ನೀಡಿ ಯಾರು ತಿತ್ತಾರ ನೋಡ, ಅವನಟ ದೊಡ್ಡ ಶ್ರೀಮಂತ ಜಗದಾಗ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಏನ್ ಹೇಳ್ತಾರೆ? ಹಾ ಹಾ ಬಂದಿರ್ತಾನ. ಹೌದೌದೌದು, ಖರೆ ಐತ್ಲ.
ಶ್ರೀಮಂತಿಕೆ ಇರಬೇಕು, ಹೃದಯ ಶ್ರೀಮಂತಿಕೆ ಇರಬೇಕು.
ಎಂತಾದ? ಹೃದಯ ಶ್ರೀಮಂತಿಕಿರ್ಬೇಕು.
ಕೋಟ್ಯಾಧಿಪತಿ ಅದಿಯಪ್ಪ ನಿನ್ನ ಮನ್ಯಾಗ ನೀನು ಬಂದಂಗ ಒಂದು ಚರಿಗೆ ನೀರು ಕುಡು ತಾಕತ್ತು ನಿನ್ನ ಇರ್ಲಿಕ್ಕಂದ್ರ ನಿನ್ನಟ್ಟು ಬಡು ಯಾವ ಅಲ್ಲ ಅಂತ ಹೇಳ್ತಾರ ಕವಿಗಳು.
ಹಾ ಹೌದೌದು.
ಹಂಗ ಏನು ಗಳಿಸ್ಬೇಕಾಗೈತ್ರಿ ಮಾನವ ಜನ್ಮಕ್ಕೆ ಬಂದಿಂದ?
ಹಾ ಹಾ ಹಾ
ರೊಕ್ಕ ರೂಪಾಯಿ ಬರೇ ಒಂದು ಹತ್ತು ಸಾವಿರ ಹೋದ ಗೋರಿಯಾಗಿಟ್ಟು ಮಣ್ಣು ಮಾಡಂಗಿಲ್ಲ.
ಮಾಡಂಗಿಲ್ಲ.
ಅದ್ರ ನಮ್ಮ ಕಣದಾಳ ಲಕ್ಷ್ಮಣಗತ್ಲೆ ವಾಂಡದು ಇತ್ತಂದ್ರನ ಮೈ ಮ್ಯಾಗ ಇರುವಂಥ ಉಡ್ದಾರ ಸಹಿತ ಮೊದಲ ಮ್ಯಾಲ ಸೊಂಟದ ಮ್ಯಾಗ ಕಾಲು ಕೊಟ್ಟ ಕಿತ್ತಿ ತೆಗೆದ ಮನ್ಯಾಗ ಇಟ್ಕೋತಾರ.
ಹಾ ಹಾ ಹಾ
ಏನು ಬರ್ತೈತ್ರಿ ಬೆನ್ ಹತ್ತಿ?
ಏನ್ ಬರ್ತೈತಿ?
ಬರೇ ಒಂದು ಚಲೋ ಒಂದು ಕೆಟ್ಟ, ಎರಡು ತುರೊಳಗ ಒಂದ ಬೆನ್ ಹತ್ತಿ ಬರ್ತೈತಿ.
ಹಾ ಚಲೋ ಇದ್ರ ಅದು ಬರ್ತೈತಿ.
ಚಲೋ ಇದ್ರ ಹಂಗ, ಯಾಕಂದ್ರೆ ಭಾಳ ಚಲೋ ಇದ್ದವ ಮನುಷ್ಯ ಅಂತಂಗ ಸಾವು ಬರಬಾರ್ದಾಗಿತ್ತಪ್ಪ.
ಹಾ ಇನ್ನೊಂದು ನಾಲ್ಕು ಒಪ್ಪ ಇರ್ಬೇಕಾಗಿತ್ತ.
ಹಿಂಗ ಮಂದಿ ಹಳಾಳಿಸ್ತಿರ್ಬೇಕು.
ಹಾ
ಏ ಅದ್ಯಾಕಾದಿತ್ತು ಮಗನ ಮಣ್ಣಾಗಿಟ್ಟು ಮನೆಗೆ ಬಂದು ಹೋಳಿಗೆ ಮಾಡ್ಕೊಂಡು ತಿನ್ರಿ ನಂಗಾಗಿರಬಾರ್ದು.
ದೌಡ್ ಹೋದ ಪಾಡಾಗಿತ್ತ.
ನಾಲ್ಕು ಮಂದಿ ಬಾಯಿ ಒಳಗಿರ್ಬೇಕು ವಿನಃ ಹಲ್ಲಾಗಿರಬಾರ್ದು.
ಹಾ ನಾ ಹೆಂಗ?
ಇದನ್ನೆಲ್ಲ ಯಾಕೆ ಹೇಳ್ಬೇಕಾಗ್ಯದ ಅಂದ್ರೆ, ಇದನ್ನ ನನ್ನವ್ರು ತನ್ನವ್ರು ದೊಡ್ಡವ್ರು ಸಣ್ಣವ್ರು ದಾನ ಧರ್ಮ ತಗ್ಗಿ ಬಾಗಿ ಇದನ್ನೆಲ್ಲ ನಡೆಯುವಂಥದ್ದು ಕಲಿಸ್ಬೇಕಾದ್ರ ಮೊದಲು ಮನ್ಯಾಗ ನಾ ಬೇಕ, ಮೊದಲು ತಾಯಿ ಬೇಕ.
ಹಾ ತಾಯಿ ಬೇಕ. ಹಾ
ಮನಿ ಒಳಗೆ ಮನಿ ಸಾಲಿ ಸುದ್ದಿತ್ತಂದ್ರ ಮ ನೋಡು, ಮನಿ ಒಳಗೆ ತಾಯಿ ಇದ್ದಳಂದ್ರ ಮನಿ ಸಾಲಿ ತಾನ ಸುದ್ದಿರ್ತತಿ.
ಹಾ ಇರ್ತೈತಿ.
ಮನಿ ಸಾಲಿ ಸುದ್ದಿರ್ಬೇಕಾದ್ರ ಮೊದಲು ಮನ್ಯಾಗ ಹೆಣ್ಣು ಬೇಕ.
ಹೌದು.
ಬರೇ ಅಪ್ಪ ಅಟ್ಟ ಇದ್ರ ಕೆಲಸ ಆಗಂಗಿಲ್ರಿ.
ಹಾ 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 ನೀ
ಮೊದಲನ್ನ ಹಿಂದಾಗಡೆ ನೀ ಇವತ್ತು ಅಪ್ಪನ ಬೆಳೆಸಲಕ್ಕ ಬಂದಿ ಲಕ್ಷ್ಮಣ, ನನ್ನ ಬಿಟ್ಟು ಏನ್ರಿ ನಿಮ್ಮ ಅಪ್ಪ ಮಾಡಿದ್ದಂದ್ರ ಸೃಷ್ಟಿ ತಯಾರು ಮಾಡ್ಬೇಕಾದ್ರೆ ಏನ್ ನನ್ನ ಸಹಾಯ ತಗೊಂಡು ಮಾಡ್ಯಾನೋ ಏನ್ ನನ್ನ ಸಹಾಯ ಬಿಟ್ಟು ಮಾಡ್ಯಾನೋ?
ಬಂದಾನ. ಬಿಟ್ಟು ಮಾಡ್ಲಾಕ ಯಾವಾಗೂ ಬರಂಗಿಲ್ಲ ಅದು.
ಬಿಟ್ಟು ಮಾಡ್ಲಕ್ಕ ಬರಂಗಿಲ್ಲತ್ತೀರಿ.
ಹ್ಞೂ ಹಾ ಹಾ
ಸುಮ್ಮ ಒಪ್ಪುಗೋ ಅಂತ ನಾನು ನಿನ್ನ ಸಹಾಯ ತಗೊಂಡು ಮಾಡೀನಿ ನಂಗೆ. ಸುಮ್ಮ ಕಚ್ಚಾಡೋದ್ರೊಳಗೆ ಏನದ ರೀ?
ಹಾ ಹಾ
ಯಾಕಂದ್ರೆ ನೋಡೋಣ, ಅವನೇ ಅವನ ಲೇಟ್ ಐಟ್ ಅಭ್ಯಾಸ ಆಗೈತಿ, ನೀ ಎಟ್ಟು ಓದ್ಕೊಂಡದಿ, ನಿನ್ನಿಂದ ಏನೇನು ಆಗೈತಿ.
ಹೌದು ಮತ್ತೆ. ಹಾ
ಲಕ್ಷ್ಮಣ ಇಟ್ಟು ಮಾತ್ರ ನಿನಗೆ ಗ್ಯಾರಂಟಿ ಕೊಡ್ತಾನೆ ಕ್ಯಾಡಿಗೆ ಊರಾಗ.
ಹೆಂಗ?
ಹೊತ್ತು ಮುಣಗು ತನಕ ಅಪ್ಪನ ಬೆಳೆಸಲಕ್ಕ ಬಂದಿ, ನಿಮ್ಮ ಅಪ್ಪನ ಮಾತ್ರ ಬೆಳೆಗುಡಂಗಿಲ್ಲ.
ಹಾ
ಮಸಬಿನಾಳ ಮರಿಯತ ಕರಿಬೇಡ ಇದಕ್ಕೆ ಹೊತ್ತು ಮುಣಗುತಕ.
ಬಿಡಬೇಡ ಸಣ್ಣ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾ ಏ ಭಾಗ್ಯ
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ದೇವಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬೆದ್ದೇರು ಬರಿ, ತಾಯಿ ಮಹಿಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬೆದ್ದೇರು ಬರಿ. ಹಾರಿ ಹೋಯ್ತು ಬ್ರಹ್ಮನ ಡೋಗೆ ಸಿರ ಸಿಕ್ಕಿಲ್ಯಾರ್ಯಾರಿಗೆ, ಹಾರಿ ಹೋಯ್ತು ಬ್ರಹ್ಮನ ಡೋಗೆ ಸಿರ ಸಿಕ್ಕಿಲ್ಯಾ ಏ ಭಾಗ್ಯವಂತ.
ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮಯ್ಯ ಶಿಷ್ಯಳಾಗಿ, ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮಯ್ಯ ಶಿಷ್ಯಳಾಗಿ, ಕವಿ ಅಪ್ಪನ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲೆ ಬಾಗಿ, ಕವಿ ಅಪ್ಪನ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲೆ ಬಾಗಿ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾ ಏ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾ ಆ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.